ಸತ್ಯ ಹೇಳಬೇಕು, ಸುಳ್ಳು ಹೇಳಬಾರ್ದು. ನಿಮ್ಮ ಮೊಬೈಲಲ್ಲಿ ನೀವು ಜಾಸ್ತಿ ಏನು ನೋಡ್ತೀರಾ ಹೇಳಿ?
ಮುಂಜಾನೆ.
ಮುಂಜಾನೆ.
ಬೀಗರ್ ಬಂದಾರ.
ಎಲ್ಲಾರು ಮುಂಜಾನೆ ಬೀಗರನ್ ಕಳ್ಸಕ್ ಹೋದ್ರ ನಿಮ್ ಮನೆಗೆ ಏನ್ ಬೇ ಬೀಗರ್ ಬಂದಾರ?
ಬೀಗರ್ ಬಂದರ ಮನೆ ತುಂಬಾ.
ಮನೆ ತುಂಬಾ ಏನ್ ಹೇತ್ಬಿಟ್ಟಾರ ಏನ್ ಕತಿ?
ಭಾಳ ಕೆಟ್ಟ ಅನ್ಸತ್ತಿತ್ತು ಮುಂಜಾನೆ ಹಿಡಿದು ನಂಗೆ ಭಾಳ ಅಂದ್ರ ಭಾಳ ಕೆಟ್ಟ ಅನ್ಸತೈತಿ.
ಯಾಕೆ ಕೆಟ್ಟ ಅನ್ಸತ್ತೆ ಬೇ?
ಯಾಕ ಬೇ?
ನನಗಂತೂ ಚಂತನ ನಿಂದೆ ಚಿಂತಿರ್ತೈತಿ ಮಾಮ.
ಯಾಕವ್ವ ಸುಸೆ ಮುದ್ದು?
ಮುದ್ದು ಬಂಗಾರಿ.
ಹೇಳೆ ನನ್ ಸಿಂಗಾರಿ.
ಪ್ಲೀಸ್ ಮಾಮ, ಲೋಕಲ್ ಮನೆಗ್ ಬಾ.
ಈಗ ಬಂದಂದ್ರ ಪಕ್ಕ ನೀ ಹೇಲ್ ಬಳಸ್ತಿ.
ಏನ?
ಹೇಲ್ ಹೇಲ್ ಅದಕ್ಕ ನಮ್ ಬರಲ್ಲ.
ಮನೆಗ್ ಬಾ.
ಏ ನಿನ್ನ ನೀನ ಬಳದಾಕ.
ಬಳದ್ ಹಾಕ.
ಎಲ್ಲರೂ ನಿಂಗೆ ಟೆನ್ಷನ್ ಕೊಡ್ತಾರೆ.
ಉಂಬೆ ಅದ್ರ ಕಾಲಾಗ ತಲೆ ಅನ್ನೋದು ಸಣ್ಣ ಹುಡ್ರ ಸಮಾನ ಆಗೈತ್ ನೋಡು.
ಸಮಾನ ಆಗೈತ್ ನೋಡು.
ಬಾ, ನಾನು ನಿನ್ಗೊಂದು ಪಪ್ಪಿ ಕೊಡ್ತೀನಿ.
ಏ ಇವೇನು ಅಲ್ಲ ತು- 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 ತುರ್ರೆ ಮಣಿನ.
ತುರ್ದ ಬಿಟ್ಲಲ್ಲಿ.
ಮಾವ.
ನಾನಲ್ಲ ಮಾವ, ಇಲ್ಲದ ನೋಡು ಮಾವ. ಏ ಮಾವ ಮಾತಾಡ್ಸ್ತಾ ನೋಡು.
ಎಲೆ ಬೋಸಡಿಕೆ ಕಣ್ಣನ ಮಕ್ಕಳು ತಂದೊಯ್ದು.
ರಂಡಿ ಮಕ್ಕಳೇ, ನಿಮ್ಮ ಸತ್ಯಾನಾಶ ಆಗ್ಲಿ. ಅಲ್ಲಿ ನಮ್ಮ ಮೌಸಿಗೆ ಫೋನ್ ಹಚ್ತೀರಿ?
ಹೌದ್ ನೋಡ್ರಿ ಆಂಟಿ, ಹಚ್ತೇವೆ. ನಿಮ್ಮ ಮೌಸಿಗೂ ಹಚ್ತೇವೆ, ನಿಮ್ಮ ಮೌಸಾಗೂ ಹಚ್ತೇವೆ.
ಇಲ್ಲಿಗೆ ಇವ್ರಿಗೆ ಫೋನ್ ಹಚ್ತೀರಿ.
ಇವ್ರ ಇವ್ರ ಇವ್ರಿಗೆ ಮತ್ತೆ ಯಾರ್ಗ ಹಚ್ಚಿಲೆ? ಇವ್ರ ಇವ್ರಿಗೆ.
ಬೆಳಕ್ ಬಿಡೋಣ.
ಬೆಳಕ್ ಬಿಟ್ರೆ ನವೀನಣ್ಣನ ತಲೆ ಮಿಂಚುತ್ತಕ್ಕ. ಶನಿ ಶುಕ್ರ ಬುಧ ಎಲ್ಲಾ ಗ್ರಹಗಳು ಒಂದ ಕಡೆ ಸೇರ್ಬಿಟ್ಟವು. ಶಂಟ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ ಹೇಳ ನಮ್ಮ ಕೈಲಿ? ಆ ಥೂ ಯು ಥೂ ಯು ಅದು ಬಂದ್ ಇಲ್ಲಿ ಫೋನ್ಯಾಗ ಅಷ್ಟ್ ನನ್ನ ಮಗಕ್ಕೆ ಶೆಡ್ಯಾಕ ಕುಂತೈತ. ಆ ರೇಷ್ಮಾ ಅಕ್ಕನ್ ಗಂಡ ರೇಷ್ಮಾ ಅಕ್ಕನ್ ಅಂದ ಚಂದನ್ ಎಷ್ಟು ಎಂಜಾಯ್ ಮಾಡ್ಯಾನೋ ಬಿಟ್ಟನೋ ಗೊತ್ತಿಲ್ಲ. ಬಟ್ ನಮ್ಮ ಬೋಡು ಕಾಕ ಕಟ್ಟಪ್ಪ ಹೊಡ್ತಾ ಹೊಡ್ದಾನ ಎಲ್ಲ ಆಂಗಲ್ ಒಳಗಡೆನ ಅವ್ನು ಶೂಟಿಂಗ್ ಶೂಟಿಂಗ್ ಅನ್ಕೊಂಡ್, ಏ ನಿಮ್ ಇಷ್ಟಕ್ಕೆ ನೀವ ನಟ ಸಾರ್ವಭೌಮರು ಅನ್ಕೊಂಡ್ಬಿಟ್ರೆ ಏನ? ರಜನಿಕಾಂತ್ ಬಿಡಪ್ಪ, ನಿಮ್ ಇಷ್ಟಕ್ಕೆ ನೀವ. ಏ ಅವ್ನು ಆಕ್ಟಿಂಗ್ ಅಂತಂದ್ರೆ ನೀವು ನೀವು ಅಂದ್ರೆ acting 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 reels reels ಅನ್ನೋದು, ಅವ್ನ ಸೊಂಟ ಕೈ ಹಾಕೋದು, ಅಲ್ಲಿ ಕೈ ಹಾಕೋದು, ಹೆಗಲ್ ಮೇಲೆ ಕೈ ಹಾಕೋದು. ಹ್ಮ್ ಕಟ್ಟಪ್ಪ ಒಂದು ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್. ಅಲ್ಲಿ ನೋಡಿ ಬರ್ತ್ಡೇ ಪಾರ್ಟಿ ಒಳಗಡೆ ರೇಷ್ಮಾ ಅಕ್ಕ ಕಟ್ಟಪ್ಪ ಬಿಡವಳು ಕೈ ಹಿಂಗ್ ಲಾಕ್ ಹಾಕಿ ನಿಂತ್ಕೊಂಡ್ಬಿಟ್ಟಾಳ. ಅಲ್ಲಿ ಏನ್ ಆಕ್ಟಿಂಗ್ ಇದು? ಇದು ಆಕ್ಟಿಂಗ್ ರಿಯಲ್ ಆಗಿ ನಡೀತಾರ ಇನ್ಸಿಡೆಂಟ್ ಇಲ್ಲ. ಅಲ್ಲಿ ಏನ್ ಕೈ ಹಾಕೋದಿರ್ತ? ಹಾ, ಅಣ್ಣ ತಂಗಿ ಅನ್ನೋದು, ಅಕ್ಕ ತಂಗಿ ಅನ್ನೋದು ನಿಮ್ಮವ್ರ ಸಂಬಂಧಗಳದ್ದು ವ್ಯಾಲ್ಯೂ ಗೊತ್ತಿರಲ್ಲ. ಕಟ್ಟದ ಕಟ್ಟದ ಅಡ್ರೆ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಸತ್ಯ ಹೇಳಬೇಕು, ನೀವು ನನ್ನ ಏನಾಗಿ ಕನ್ಸಿಡರ್ ಮಾಡ್ತೀರಾ? Friend, best friend, sister?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಲೋ ಪಾರಿವಾಳ ತಗೊಳ್ಬೇಕು, ಒಂದ್ ಸಾವಿರ ಹಾಕು, ಹಾಕಿದೆ. ಪತ್ ಸಾವಿರ ಪಾಡ್ಲೆ ಲಿಪ್ಟಿಕ್ ದೆ ತೊಂದೊಂಡು ಪಾಡಿ. ಆಂಟಿ ಜೊತೆ ಮೂವಿಗೆ ಹೋಗ್ಬೇಕು, ಎರಡ್ ಸಾವಿರ ಹಾಕಿ, ಹಾಕಿದೆ. ಬ್ರೋ ನಾನು ಟಾಯ್ಲೆಟ್ಗೆ ಹೋಗ್ಬೇಕು, ಐದು ರೂಪಾಯಿ ಹಾಕಿ, ಹಾಕಿದೆ. ಅಣ್ಣ ಮುನ್ನೂರು ಪಾಡ್ಲೆ ಚಂದ್ರಲೋಕಕ್ಕೆ ಪೈರಂಡು ಪಾಡಿ. ಚೆಕ್ ಮಲ್ಪ್ಲೆ, ಫಾಲೋ ಮಲ್ಪ್ಲೆ, ಖುಷಿ ಟಿಪ್ಲೆ.
ಏ ದಡ್ಡ, ಇವತ್ತಿನ ಮಾತಾಡೋಲೆ ದಡ್ಡಾಗಿದ್ರೆ ನಾಯಕ್ ಲಾಯರ್ ಹಾಕಿದ್ದೆ ಲೇ ಬೋಸಡಿಕೆ ಇಡ. ಹಳ್ಳಿ ಹುಡುಗ ರಾಜಾವಲಿ ಅಂತ ಬದ್ಮಾಸ್. ಇಡಲೇ ಫೋನ ರಾಸ್ಕಲ್ ಬಂದಿಲ್ಲಿ ಕಾಮೆಂಟ್ ಮಾಡಕ ನೆಟ್ಟೆ ಕೂಳ್ತೀನಿ ಬಿದ್ಕ.
ಜೈ ಹಿಂದ್, ಜೈ ಕರ್ನಾಟಕ.
ಎಗ್ರೆ ಯಾರಿಗ್ ಬೇಕು? ಲೇ ಹೊಡೆದ ಬಿಡ್ಲೆ, ಹೊಡೆದ ಬಿಡ್ಲಿ, ಲೇ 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 ಕೊಡ್ದೆ, ಎಲ್ಲರಿಗೂ ಕೊಡ್ದೆ, ಎಲ್ಲ ಲೇ ಇಬ್ರಿಗೆ ಇಬ್ರಿಗೆ ಕೊಡ್ದೆ, ಹೊಡೆದ ಬಿಡ್ಲೆ. ಯಾರು ಕೊಡ್ದೆ ಹೊಡ್ಲಿ.
ಏನು ನಾನ್ ರೀಲ್ಸ್ ಮಾಡಿದ್ರೆ ಉರ್ಕಳಾರ ಒಬ್ರ ಇಬ್ರ ದುಶ್ಮನ್ ಕಿದರೆ ಅಂದ್ರೆ ಊರ್ ತುಂಬಾ ಫ್ರೆಂಡ್ಸ್ ಜಾಸ್ತಿ ಇದ್ದಷ್ಟು ಸೋಂಬೇರಿ ಬಿಡ್ತೀವಿ. ಅದೇ ದುಶ್ಮನ್ ಜಾಸ್ತಿ ಇದ್ರೆ ಅಲರ್ಟ್ ಆಗಿರ್ತೀವಿ, ಹಿಂಗೆ ಅಲರ್ಟ್ ಆಗಿರ್ತೀವಿ ನಾವು.
ಕೆಲವರು ನೋಡ್ಲಿಕ್ಕೆ ಫುಲ್ ಡೀಸೆಂಟ್, ಆದ್ರೆ ಒಳಗೊಳಗೆ ಫುಲ್ ಪೋಲಿಗಳಾಗಿರ್ತಾರೆ. ಎಂತ ನೀನ್ ಆ ಥರ ನನ್ನ ನೋಡೋದು? ನಿನ್ ಬಗ್ಗೆನೇ ಮಾತಾಡ್ತಾ ಇದೀನಿ ನಾನು.